ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಈ ಇಡ್ಲಿನ ಆಲ್ಮೋಸ್ಟ್ ಅಂದರೆ ಮದುವೆಗಳಲ್ಲಿ ತುಂಬ ಸ್ಪೆಷಲ್ ಆಗಿ ಸರ್ವ್ ಮಾಡ್ತಾರೆ. ಇದು ತಿನ್ನಾಗ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋಕ್ಕೂ ತುಂಬ ಈಸಿಯಾಗಿರುತ್ತೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ತ್ ವೈಸು ತುಂಬ ಒಳ್ಳೆಯದು. ಸೊ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನಾನು ಫಸ್ಟು ನೈಲಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಗಂಟೆ ನೆನೆಸ್ಬೇಕು. ಸೊ ಹಾಗಾಗಿ ನಾನು ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಮುಂಚೆನೆ, ಅಂದರೆ ಈಗ ಒಂಬತ್ತು ಗಂಟೆಗೆ ತಿಂಡಿ ಆಗಬೇಕು ಅಂದರೆ ಆಲ್ಮೋಸ್ಟು ಒಂದು ಏಳುವರೆಗಷ್ಟೇ ನೆನ್ ನೆನೆಸಿಡ್ಬೇಕಾಗತ್ತೆ. ನೋಡಿ, ನಾನು ಇದನ್ನು ನೆನೆಸ್ತಿದ್ದೀನಿ, ಬೆಳಗ್ಗೆನೇ ಇದು ನೆನೆಸ್ತಿದ್ದೀನಿ. ಇಡೀ ರಾತ್ರಿ ಎಲ್ಲ ನೆನೆಸ್ಬೇಕು ಅಂತ ಏನಿಲ್ಲ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬಿಟ್ಟು ಇಡ್ತೀನಿ. ಅಂದರೆ ಒಂದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನೆಂದರೆ ಸಾಕಾಗತ್ತೆ. ನೆನೆಸಿಟ್ಟಿದ್ದೀನಿ ಇದನ್ನು. ಈಗ ಇದ್ರ ಜ ಇದು ನೆನೆಯೋ ಟೈಮಲ್ಲಿ ಈಗ ಒಂದು ಪ್ಯಾನಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಆಗುತ್ತೆ ಅಂದರೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಸಿಡಿದ ಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ನಾನು. ಕಡಲೆಬೇಳೆನ ಒಂದು ಒಂದು ಥರ್ಟಿ ಸೆಕೆಂಡ್ಸ್ ಹುರ್ಕೊಳ್ತೀನಿ ಫಸ್ಟ್ ಇದನ್ನು. ಸೊ ಒಂದು ಥರ್ಟಿ ಫೈವ್ ಸೆಕೆಂಡ್ಸ್ ಆದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕೊತಿದ್ದೀನಿ. ಸೊ ಕಡಲೆಬೇಳೆ ಸ್ವಲ್ಪ ಲೇಟಾಗಿ ಆಗೋದ್ರಿಂದ ಅದನ್ನು ಫಸ್ಟ್ ಆ್ಯಡ್ ಮಾಡಿಕೊಂಡೆ. ಅದು ಥರ್ಟಿ ಸೆಕೆಂಡ್ಸ್ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಂಡೆ. ಸೊ ಉದ್ದಿನಬೇಳೆನೂ ಅಷ್ಟೇ ಒಂದು ಟ್ವೆಂಟಿ ಸೆಕೆಂಡ್ಸ್ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಗೋಡಂಬಿನ ಅದರ ಸ್ವಲ್ಪ ಪೀಸ್ ಮಾಡಿ ಇಟ್ಟಿದ್ದೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಗೋಡಂಬಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ಮೂರನ್ನು ಕೆಂಪಾಗೋವರೆಗೂ ಹುರಿದಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ರೌಂಡ್ ರೌಂಡಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಬೇಕಂದ್ರೆ ಹಾಕಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ನಿಮ್ಗದು. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಒಂದು ಇಪ್ಪತ್ತೆಲಷ್ಟು ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಹುರ್ಕೊಳ್ತೀನಿ. ಅದು ಗರಿ ಗರಿ ಆದಮೇಲೆ ಇದಕ್ಕೆ ಒಂದೂವರೆ ಕಪ್ಪಷ್ಟು ರವೆ ಸೇರಿಸಿದ್ದೀನಿ. ಅಂದರೆ ಕೃಷ್ಣ ರವೆ, ಉಪ್ಪಿಟ್ಟು ರವೆ, ಉಪ್ಪಿಟ್ಟು ಏನು ಮಾಡ್ತೀವಿ ನಾವು ಆ ರವೆನ ಯೂಸ್ ಮಾಡಿದ್ದೀನಿ. ಅಂದರೆ ಚಿರೋಟಿ ರವೆ ಅಲ್ಲ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತಲ್ಲ ಆ ರವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇದನ್ನು ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಅಂದರೆ ಅದ್ರ ಉಪ್ಪಿಟ್ಟು ಹುರಿತೀವಲ್ಲ ಅಷ್ಟು ಹುರಿಯೋದು ಬೇಡ, ಗರಿ ಗರಿ ಆಗೋವರೆಗೂ ಒಂದು ಟೆನ್ ಮಿನಿಟ್ಸ್ ಒಂದು ಟೆನ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ತೀನಿ ಇದನ್ನು. ಅಂದರೆ ಉದುರುದ್ರಾಗ ಆಗುತ್ತೆ ಚೆನ್ನಾಗಿ, ಎಣ್ಣೆ ಎಲ್ಲ ಇಟ್ಕೊಂಡು ಆ ಥರ ಹುರ್ಕೊಂಡಿದ್ದೀನಿ. ಇದು ಹುರಿದಾದ್ಮೇಲೆ ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡೋಣ. ಇದು ತಣ್ಣಗಾದ್ಮೇಲೆ ಮತ್ತೆ ಹಿಟ್ಟೆಲ್ಲ ಅಂದರೆ ಬೇರೆ ಎಲ್ಲ ಆ್ಯಡ್ ಮಾಡಿಬಿಟ್ಟು ಕಲಿಸ್ಕೋಬೇಕು. ನೋಡಿ, ತಣ್ಣಗಾಗಲಿ. ಈಗ ನೋಡಿ, ಸಬ್ಬಕ್ಕಿ ಕೂಡ ನೆಂದಿದೆ ಚೆನ್ನಾಗಿ. ಆಲ್ಮೋಸ್ಟ್ ಒಂದು ಗಂಟೆ ಆಯಿತು ನಾನು ನೆನೆಸಿಟ್ಟು, ನೆಂದಿದೆ ಇದು. ಇದು ನೆಂದ ಮೇಲೆ ಇದನ್ನು ನೀರೆಲ್ಲ ತೆಗೆದ್ಬಿಟ್ಟು ಬರೀ ಸಬ್ಬಕ್ಕಿ ಮಾತ್ರ ರವೆ ಅಂದರೆ ಹುರಿದಿಟ್ಟಿದ್ನಲ್ಲ ಅದು ಅದು ತಣ್ಣಗಾದ್ಮೇಲೆ ತಣ್ಣಗಾದ್ಮೇಲೆ ಈ ಸಬ್ಬಕ್ಕಿನ ಅದ್ರೊಳಗೆ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ನೆಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಸಬ್ಬಕ್ಕಿ ರವೆ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಮೊಸರು ಹಾಕ್ಬಿಟ್ಟು ಕಲಿಸ್ಬೇಕು. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹ ಮೊಸರು ಆ್ಯಡ್ ಮಾಡಿದ್ದೀನಿ. ಅಂದರೆ ತುಂಬ ಹುಳಿ ಮೊಸರೇನಲ್ಲ, ಮಾಮೂಲಿ ಡೈರಿ ಮೊಸರು ಏನು ಬರುತ್ತೆ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಈ ಒಂದೂವರೆ ಕಪ್ಪು ರವೆ ಮತ್ತು ಒಂದೂವರೆ ಕಪ್ಪು ಸಬ್ಬಕ್ಕಿಗೆ ಅರ್ಧ ಲೀಟ್ರ್ ಮೊಸರು ಸಾಕಾಗತ್ತೆ. ಅಷ್ಟರಲ್ಲಿ ಕಲಸಿಟ್ಬಿಡ್ತೀನಿ ಫಸ್ಟ್ ಇದನ್ನು. ಇದು ಕಲಸಿದ ಮೇಲೆ ಇದು ಹತ್ತು ನಿಮಿಷ ನೆನಿಬೇಕು. ಆಮೇಲೆ ಇದನ್ನು ಮತ್ತೆ ತೆಳ್ಳಗೆ ಮಾಡ್ಕೊಂಡ್ಬಿಟ್ಟು ಇಡ್ಲಿ ಮಾಡಬೇಕು. ನೋಡಿ, ಈಗ ಕಲಸಿಟ್ಟಿದ್ದೀನಿ. ಇನ್ನು ಮತ್ತೆ ಉಪ್ಪು ಹಾಕೋದು ಮರ್ತಿದ್ದೆ ನಾನಿಲ್ಲಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹತ್ತು ನಿಮಿಷ ನೆನೆಗೆ ಇಟ್ಬಿಡ್ತೀನಿ. ನೋಡಿ, ಹತ್ತು ನಿಮಿಷ ನೆನೆಸಾದ್ಮೇಲೆ ಮತ್ತೆ ಇದನ್ನು ಪೂರ್ತಿಯಾಗಿ ನಾನು ತಗೊಳ್ತಿಲ್ಲ ಈಗ. ಅಂದರೆ ಒಂದು ಬ್ಯಾಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅಂದರೆ ಮೂರು ಪ್ಲೇಟ್ ಇದೆ ನಂದು ಇಡ್ಲಿ ಪ್ಲೇಟು, ಆ ಪ್ಲೇಟಿಗೆ ಆಗೋವಷ್ಟು ಅಂದರೆ ಆಲ್ಮೋಸ್ಟ್ ಅರ್ಧ ತಕ್ಕೊತಿದ್ದೀನಿ. ತಕ್ಕೊಂಡ್ಬಿಟ್ಟು ಈಗ ಇದಕ್ಕೆ ನಾನು ಮತ್ತೆ ಒಂದು ಇನ್ನೂರು ಗ್ರಾಮು ಅಥವಾ ಇನ್ನೂರು ಇನ್ನೂರು ಗ್ರಾಮ್ ಅಂದ್ಕೊಳ್ಳಿ, ಇನ್ನೂರು ಗ್ರಾಮಷ್ಟು ಮೊಸರು ಆ್ಯಡ್ ಮಾಡಿದ್ದೀನಿ. ಮತ್ತೆ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೊತೀನಿ, ಒಂದು ಚಿಟಿಕಿ ಸೋಡಾ. ಅಂದರೆ ಸೋಡಾ ಹಾಕ್ಬಿಟ್ಟು ನೀವು ಮತ್ತೆ ತುಂಬ ನೆನೆಸ್ಬಿಟ್ರೆ ಅದು ಬೇಯ್ಬೇಕಾದ್ರೆ ನೀರು ನೀರಾದಂಗೆ ಆಗುತ್ತೆ ಇಡ್ಲಿ. ಸೊ ಹಾಗಾಗ್ಬಿಟ್ಟು ನಿಮಗೆ ಯಾವಾಗ ಇಡ್ತೀರಾ ಇಡ್ಲಿ ರೆಡಿ ಮಾಡ್ಕೊಳಕ್ಕೆ ಅವಾಗ ಮಾತ್ರ ಇನ್ನು ಎಷ್ಟು ಬೇಕಷ್ಟು ಮೊಸರು ಸೇರಿಸ್ಬಿಟ್ಟು ಸ್ವಲ್ಪ ಅದರಲ್ಲಿ ನಾವು ಒಂದು ಚಿಟಿಕೆ ಮಾತ್ರ ಸೋಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಮಿಕ್ಸ್ ಮಾಡಿಕೊಂಡು ಇಡ್ಲಿ ಇಟ್ಕೊಳ್ಳೋಣ. ಸೊ ನೋಡಿ, ಇದು ಮಿಕ್ಸ್ ಮಾಡಿ ಅದೊಂದು ಟೂ ಟು ತ್ರೀ ಮಿನಿಟ್ಸ್ ನೆನಿಲಿ ಮಿಕ್ಸ್ ಮಾಡಾದ್ಮೇಲೆ. ಸೊ ಆ ಟೈಮಲ್ಲಿ ನಾನಿಲ್ಲಿ ಇಡ್ಲಿ ಪ್ಲೇಟ್ ನೋಡಿ, ಗುಂಡು ಇಡ್ಲಿನೇ ಇಡ್ತಿದ್ದೀನಿ. ಸೊ ಆ ಪ್ಲೇಟಿಗೆ ಸ್ವಲ್ಪ ತುಪ್ಪ ಎಣ್ಣೆ ಏನಾದರೂ ಆಯಿತೋ ಹಾಕ್ಕೊಂಬಿಟ್ಟು ಅದನ್ನು ಫಸ್ಟ್ ತಳನ ಗ್ರೀಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ತುಪ್ಪನೇ ಹಚ್ಕೊಳ್ತಿದ್ದೀನಿ. ಸೊ ತುಪ್ಪ ಹಚ್ಚಾದ್ಮೇಲೆ ಇದಕ್ಕೆ ನಾವು ಆಲ್ಮೋಸ್ಟ್ ರವೆ ಇಡ್ಲಿ ಅಂದರೆ ಅಂದರೆ ಅದರಲ್ಲಿ ಗೋಡಂಬಿ ಮತ್ತು ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಕಾಣ್ ಕಾಣಿಸುತ್ತಲ್ವಾ, ಸೊ ಹಾಗಾಗಿ ಅದೇ ಪ್ಯಾಟರ್ನಲ್ಲಿ ಮಾಡ್ತಿದ್ದೀನಿ ನಾನು. ಇಲ್ಲಿ ಒಂದು ಪೀಸ್ ಅಂದರೆ ಕರ್ದಿಟ್ಟಿದ್ದೀನಿ ಇದನ್ನು ನಾನು ಗೋಡಂಬಿನ. ಸೊ ಅದನ್ನು ಒಂದು ಪೀಸ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕೋ ಕ್ಯಾರೆಟ್ ಕ್ಯಾರೆಟ್ ತುರಿದಿಟ್ಟಿದ್ದೆ. ಕ್ಯಾರೆಟ್ನ ಸ್ವಲ್ಪ ಆ ಕಡೆ ಅಂದರೆ ಸುತ್ತ ಸ ಅದು ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ತುಂಬಾ ಕಮ್ಮಿನೇ ಆಗ್ತಿರೋದು, ಜಸ್ಟ್ ತಳ ಮಾತ್ರ ಆಗೋಷ್ಟು ಹಾಕ್ತಿದ್ದೀನಿ. ಮತ್ತು ಸಣ್ಣಗೆ ಹೆಚ್ಚಿಟ್ಟಿದ್ರೆ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಅದೇ ಥರ ಕ್ಯಾರೆಟ್ ಮೇಲ್ಗಡೆ ಸ್ಪ್ರೆಡ್ ಸ್ಪ್ರೆಡ್ ಮಾಡ್ಕೊತೀನಿ. ಸೊ ಈ ಈ ಥರ ಮಾಡೋದ್ರಿಂದ ಅಂದರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ರವೆ ಇಡ್ಲಿ, ಅಂದರೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಅಂದರೆ ಟೇಸ್ಟ್ ವೈಸೂ ಚೆನ್ನಾಗಿ ಆ್ಯಡ್ ಆನ್ ಆಗುತ್ತೆ. ಹಾಗಾಗ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನಿಮ್ಗೆ ಅಂದರೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಅದರ್ವೈಸ್ ಇದನ್ನು ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಇಡ್ಲಿ ಮಿಕ್ಸ್ಚರ್ನೇ ಹಾಕ್ಬಿಟ್ಟು ನೀವು ಇಡ್ಲಿ ಮಾಡ್ಕೋಬೋದು. ಸೊ ಅದೆಲ್ಲ ಹಾಕಾದ್ಮೇಲೆ ನಾನು ಇಡ್ಲಿ ಹಿಟ್ಟು ಹಾಕ್ಬಿಟ್ಟು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಇದನ್ನು ಒಂದು ಟೆನ್ ಟು ಟ್ವೆಲ್ವ್ ಮಿನಿಟ್ಸ್ ಬೇಯಿಸ್ಕೊತೀನಿ ಇಡ್ಲಿನ. ಇದು ರೆಗ್ಯುಲರ್ ಇಡ್ಲಿ ಆದರೆ ಒಂದು ಸೆವೆಂಟಿ ಏಯ್ಟ್ ಮಿನಿಟ್ಸಲ್ಲಿ ಬೆಂದೋಗುತ್ತೆ. ಸೊ ಇದು ಸಾಬುದಾನ ಮತ್ತು ರವೆ ಮಿಕ್ಸ್ ಇರೋದ್ರಿಂದ one to two two three minutes ಜಾಸ್ತಿ ಬೇಕಾಗುತ್ತೆ. ನೋಡಿ, ಈಗ ಟೆನ್ ಟ್ವೆಲ್ವ್ ಮಿನಿಟ್ಸ್ ಬೇಯಿಸ್ಕೊಂಡಾದ್ಮೇಲೆ ಇಡ್ಲಿ ಈ ಥರ ನೀಟಾಗಿ ಬೆಂದು ಚೆನ್ನಾಗಿರುತ್ತೆ. ಮತ್ತು ಇದನ್ನು ರಿಮೂವ್ ಮಾಡೋಕ್ಕೂ ತುಂಬ ಈಸಿಯಾಗೇ ಬರುತ್ತೆ, ತುಂಬ ಏನು ಕಷ್ಟ ಆಗಲ್ಲ, ಅಂದರೆ ಅಂಟ್ಕೊಳಲ್ಲ, ನೀಟಾಗಿ ಎದ್ಬಿಟ್ಟು ಬರುತ್ತೆ. ಸೊ ನೋಡಿ, ಮಿಕ್ಕಿತ್ತಲ್ಲ, ಮಿಕ್ಕಿದ್ದ ಇಡ್ಲಿ ಹಿಟ್ಟಿಗೂ ಸೇಮ್ ಅದೇ ಥರನೇ ಮತ್ತೆ ಸೋಡಾ ಮತ್ತು ಮೊಸರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು, ಈಗ ಮೊಸರು ಹೇಳಿದ್ನಲ್ಲ, ಈಗ ನೀವು ಹೆಂಗೆ ಆ್ಯಡ್ ಮಾಡ್ತೀರಾ ಅಂದರೆ ರೆಗ್ಯುಲರ್ ಇಡ್ಲಿ ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ತಿಕ್ಕಾಗಿರೋ ಹಾಗೆ ಬ್ಯಾಟ್ರ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳೋದು. ಆಲ್ಮೋಸ್ಟ್ ಟೂ ಹಂಡ್ರೆಡ್ ಗ್ರಾಮ್ಸ್ ಹಾಕಿದ್ರೆ ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ನಿಮಗೆ ನೋಡಿ ಸ್ವಲ್ಪ ಹಿಂದೆ ಮುಂದೆ ಆದರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಮ್ಮಿ ಜಾಸ್ತಿ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಎದ್ದು ಬರ್ತಿದೆ ಅಂತ. ನಿಮಗೆ ದಪ್ಪನೂ ಅಷ್ಟೇ, ಇಡ್ಲಿ ಎಷ್ಟು ದಪ್ಪ ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೋಬೋದು.
ನೋಡಿ ಇಲ್ಲಿ ಅಂದರೆ ಸಬ್ಬಕ್ಕಿ ಇಡ್ಲಿ ರೆಡಿ ಇದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಅಂದರೆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನ, ಡಿಫ್ರೆಂಟಾಗೂ ಇರುತ್ತೆ. ಈ ಇಡ್ಲಿ ನಿಮಗೆ ಅಂದರೆ ಕಾಯಿ ಚಟ್ನಿ, ಕಡಲೆ ಚಟ್ನಿ ಆರ್ ಮತ್ತು ಬೇಳೆ ಸಾಗು ಜೊತೆ ಅಂತೂ ತುಂಬಾ
ಡೆಲಿಷಿಯಸ್ ಆಗಿರುತ್ತೆ. ನಾವು ಈ ಬ್ರೇಕ್ಫಾಸ್ಟ್ನ ಅಂದರೆ ಸ್ಪೆಷಲ್ಲಾಗಿ ಇನ್ಸ್ಟೆಂಟಾಗಿ ಮಾಡಿ ಸರ್ವ್ ಮಾಡ್ಬೋದು.
ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.